ಬೆಂಗಳೂರು ದೂರದರ್ಶನ ಕೇಂದ್ರದ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ತಿಂಗಳ ವಾರ್ತಾ ಸಂಚಯ ಸುದ್ದಿ ಸೌರಭದ 112ನೇ ಸಂಚಿಕೆ ಇದೇ ತಿಂಗಳ 29ರ ಭಾನುವಾರ ರಾತ್ರಿ 8:30ಕ್ಕೆ ಪ್ರಸಾರವಾಗಲಿದೆ.
ಬೆಂಗಳೂರು ದೂರದರ್ಶನ ಕೇಂದ್ರದ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ತಿಂಗಳ ವಾರ್ತಾ ಸಂಚಯದ ಸುದ್ದಿ ಸೌರಭ 112ನೇ ಸಂಚಿಕೆ ಇದೇ ತಿಂಗಳ 29ರ ಭಾನುವಾರ ರಾತ್ರಿ 8:30ಕ್ಕೆ. ಈ ಸಂಚಿಕೆಯಲ್ಲಿ ಕೃಷಿ ತಪಸ್ಸು, ವಿಶೇಷ ಚೇತನ ರೈತನ ಯಶಸ್ಸು,
ಸಾಧ್ಯವಾದಷ್ಟು ರೈತರುಗಳು, ಯುವಕರುಗಳು ಇವಾಗ ರೈತರಾಗಬೇಕು ಅಂತ ಕೇಳ್ಕೊತೀನಿ. ಎಲ್ಲ ಹಳ್ಳಿ ಬಿಟ್ಟು ಸಿಟಿ ಕಡೆ ವಲಸೆ ಹೋಗ್ತಿದ್ದಾರೆ. ಇಲ್ಲೇ ನಾವು ಕೃಷಿ ಬದುಕಲ್ಲೇ ಕಟ್ಕೊಂಡ್ರೆ ನಾವು ಆರಾಮ ಮಾಡ್ಬೋದು ಅಂತ.
15,000 ಗಿಡ ನೆಟ್ಟು ಪೋಷಿಸುತ್ತಿರುವ ವೃಕ್ಷ ಪ್ರೇಮಿ,
1 ಲಕ್ಷ ಗಿಡ ನೆಡಬೇಕು ಅಂತ ನನ್ನ ಜೀವಿತಾವಧಿಯಲ್ಲಿ ನಾನು ಬದುಕಿರೋವರೆಗೆ 1 ಲಕ್ಷ ಗಿಡ ನೆಡಬೇಕು ಅನ್ನೋದೊಂದು ದೊಡ್ಡ ಆಸೆ ಇದೆ.
ಬಡ ರೋಗಿಗಳ ಪಾಲಿನ ಆಶಾಕಿರಣ ವಿಲೇಜ್ ಕ್ಲಿನಿಕ್
30 ಲಕ್ಷಕ್ಕಿಂತ ಹೆಚ್ಚು ಪೇಷಂಟ್ ನಾವಿಲ್ಲಿ ನೋಡಿ ಅವ್ರ ನೋವನ್ನು ಕಮ್ಮಿ ಮಾಡಿ ಅವರಿಗಿರುವಂಥ ಕಂಪ್ಲೇಂಟ್ಸ್ನ ಸರಿ ಮಾಡಿ ತುಂಬ ತೃಪ್ತಿಯಿಂದ, ಜಾಯ್, ಹ್ಯಾಪಿನೆಸ್ಸಿಂದ ಅವ್ರು ಇಲ್ಲಿಂದ ಹೋಗ್ತಾರೆ.
ಹಾಗೂ ಗದಗದ ಗುಡ್ಡದಲ್ಲೊಂದು ಜನವನ.
5 ವರ್ಷ ನಾವು ಮೇಂಟೆನೆನ್ಸ್ ಮಾಡಿದ್ರೆ ಒಂದು ದಟ್ಟವಾಗಿರ್ತಕ್ಕಂಥ ಕಾಡನ್ನು ನಾವು ನಿರ್ಮಾಣ ಮಾಡಿ ಒಂದು ಗದಗ ಜಿಲ್ಲೆ ಜನತೆಗೆ ಕೊಡಬೇಕು.
ಸುದ್ದಿ ಸೌರಭದ 112ನೇ ಸಂಚಿಕೆ ಜೂನ್ 29ರ ಭಾನುವಾರ ರಾತ್ರಿ 8:30ಕ್ಕೆ, ಮರುಪ್ರಸಾರ ಜೂನ್ 30ರ ಸೋಮವಾರ ರಾತ್ರಿ 7:30ಕ್ಕೆ. ತಪ್ಪದೇ ವೀಕ್ಷಿಸಿ ಸುದ್ದಿ ಸೌರಭ.